ನಾ ಮದುವೆ ಮಾಡಿಕೊಂಡಿನ ಅಂತ ಹೇಳ್ತಾಳೆ.
ಹೌದೌದು.
ಮದುವೆ ಮಾಡಿ ಕೊಡ್ಬೇಕಾದ್ರೆ ಗಂಡಿಲ್ಲದ ಮಾಡಿ ಕೊಟ್ಟಾಳ ಆಕಿ.
ಹೆಂಗ ಮಾಡಿ ಕೊಟ್ಟಾಳ ಅನ್ನೋದು ಬೇಕಲ್ಲ ವಿದ್ಯಾ.
ನೀ ಮೊಮ್ಮಗನ ಹಡಿಬೇಕಾದ್ರೆ ಗಂಡಿಲ್ಲದ ಹಡ್ದದೇನ?
ಓಹೋ ಓಹೋ, ಅದ್ಯಾಕೆ ಬೇರೆ ಯಾಕಂದ್ರ ವಿದ್ಯಾ ಒಂದ ಮಾತ ನಿನ್ನ ಕೇಳ್ತನು, ನೀ ಜಗದಾಗ ತಾಯಿ ತಾಯಿ ಹೆಚ್ಚಿನ ಕೆದಾಳು, ನಮ್ಮ ಅವ್ವ ಹೆಚ್ಚಿನ ಕೆದಾಳು, ನಮ್ಮ ತಾಯಿ ಹೆಚ್ಚಿನ ಕೆದಾಳು ಅಂತ ಹೇಳ್ತಿ ಬಾಯಿಲಿ.
ಹಿಂದ ಗಂಡ ಬೇಕಂತಮ್ಮ. ಹಾ,
ಆದ್ರ ನೀ ಅವ್ವ ಆಗ್ಬೇಕಾದ್ರೆ ಯಾವಾಗ ಆಗೇದಿ? ಎಷ್ಟ ಬಾಳೆಯನ್ನ ಕೇಳಂಗಿಲ್ಲ.
ಹೌದು.
ಜಗದಾಗ ತಾಯಿ ಹೆಚ್ಚತ್ ಹೇಳ್ತಿ, ತಾಯಿ ಆಗಬೇಕಾದ್ರ ನೀ ಯಾವಾಗ ಆಗೇದಿ?
ಹಾ,
ತಾಯಿ ಆಗ್ಬೇಕಾದ್ರೆ ಯಾವಾಗ ಆಗೇದಿ?
ಯಾವಾಗ ಆಗ್ಯದಿ?
ಹೌದಲ್ಲ?
ಹೌದು.
ಯಾಕಂದ್ರೆ ಒಂದು ಕ್ಯಾಲಿ ಹಾಡಿ ಕೊಡುನು.
ಪ್ರಥಮಕ್ಕೆ ಇವರು ಪ್ರಕೃತ ಅದ ಅಂತ ಹೇಳ್ತಾಳ.
ಆ ಪ್ರಕೃತನದಿಂದ ಎಲ್ಲ ಆಗೈತತ್ತ.
ಹಾ,
ಪ್ರಕೃತ ಅಂದ್ರ ದೊಡ್ಡ ಕೆಲ ಜಗದಾಗ ಅಂತ ಹೇಳ್ತಾಳು.
ಹೌದು
ಯಾಕಂದ್ರ ಈ ಪ್ರಕೃತಿನ ತಯಾರು ಮಾಡಿದವ ನನ್ನ ಪರಮಾತ್ಮ ಅದ.
ಹೌದು.
ಅವಾಗ ಏನಾಗಿತ್ತು ಮಾಸ್ತರ?
ಏನಾಗಿದೆ?
ಪ್ರಕೃತಿ ಹೆಚ್ಚು ಹೆಚ್ಚದಾಳವತ್ತಿ ಕೇಳ್ತಾಳು.
ಹೌದು.
ಆದ್ರ ಪ್ರಕೃತಿ ಯಾವಾಗ?
ಯಾವಾಗ?
ಪ್ರಕೃ ರಾಜ ನಿಂದ ಪ್ರಕೃತಿ.
ಹೌದು
ಯಾಕಂದ್ರ ನೋಡು, ಪ್ರಕೃ ರಾಜ ನಾವು ಬಕ್ಕಿಗ ಗಂಡದಾನು.
ಹೌದು.
ಅವಾಗ ಇದೆಲ್ಲ ಆಗೈತಿ.
ಹಾ,
ಗಂಡನ ಬಿಟ್ರೆ ಏನೂ ಆಗಿಲ್ಲ. ನಮ್ಮ ಗಂಡ ಗಬ್ರು ದೊಡ್ಡವ ಹೆಚ್ಚಿನ ಅದಾನು, ಅವ್ ನಡಿಸದಂಗ ಎಲ್ಲ ನಡಿಬೇಕಾಗೈತಿ.
ಹೌದು ಹೌದು
ಪರಮಾತ್ಮನ ಆಜ್ಞೆ ಇಲ್ಲದ ಒಂದು ಹುಲ್ಲು ಕಡ್ಡಿ ಸುದಿ ಕಳಿಗಾಡಕ ಮೇಲಿಲ್ಲ ಮಾಸ್ತರ್, ಒಂದು ಗಿಡ ಗಂಟಿ ಸುದಿ ಕಳಿಗಾಡಕ ಮೇಲಿಲ್ಲ.
ಹೌದು. ಹಾ,
ಈಗ ಮನುಷ್ಯ ಅಳಿಗಾಡಬೇಕಾದ್ರೂ ನನ್ನ ಪರಮಾತ್ಮನ ಆಜ್ಞೆ ಬೇಕು.
ಹಾ,
ಪರಮಾತ್ಮನ ಆಜ್ಞೆ ಒಂದ್ ಈಟು ಪರಕ ಆತಂದ್ರ ಏನಾಕತಿ?
ಹೌದು
ಪರಮಾತ್ಮನ ಆಜ್ಞೆ ಒಂದ್ ಈಟು ಪರಕ ಆತಂದ್ರ ವಿದ್ಯಾಶ್ರೀ ಹಾಸಿಗೆ ಮೇಲಿಂದ ಎಲ್ಲಂಗಿಲ್ಲ, ಮನ್ಕೊಂದಲ್ಲೇ ಎಲ್ಲ ನಡಿತೈತಿ ಅದು.
ಹೌದು. ಹಾ, ಯಾವಾಗಪ್ಪ
ಯಾವಾಗ ನನ್ನ ಪರಮಾತ್ಮ ಒಂದಿಟ್ಟು ನಿನಗೆ ಬ್ಯಾಡ ಅಂತೇಳಿ ಒಂದಿಟ್ಟು ತೆಗೆದು ಒಂದಿಟ್ಟು ಪೈಸೆಟ್ಟಂದ್ರ ನಿನ್ನ ತಗದ ಇಂಥ ತಗದಾಕತ್ತೆ ವಿದ್ಯಾ.
ಎಟ್ಟಂದ್ರ? ಹಾ,
ಪರಮಾತ್ಮನ ಆಜ್ಞೆ ಇಲ್ಲದ ಒಂದು ಏನೇನೋ ನಡೆದಿಲ್ಲ.
ಹೌದು.
ಪರಮಾತ್ಮನ ನಾಮಸ್ಮರಣೆದಾಗ ನಾವೆಲ್ಲ ಹೋಗ್ಬೇಕಾಗೈತಿ.
ಹೋಗ್ಬೇಕಾಗೈತಿ.
ಒಂದು ಕ್ಯಾಲಿ ಹಾಡಿ ಕೊಡುನು ಮಾಸ್ತರ್ ವಿದ್ಯಾಗ ಅಂತವ್ರವ್ವ ನೋಡ್ನು ಮತ್ತೆ ಹೆಂಗ ಹೆಂಗ ಬೆಳೆಸ್ತಾರ.
ಹೆಂಗ್ ಬರ್ತಾರ?
ಪರಮಾತ್ಮ ನೀನೇ, ಜೀವಾತ್ಮ ನೀನೇ, ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ, ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ ಸಾಕಿ ಸಲುವಿದವ ಶಂಕರ ನೀನೇ.
ಶಂಕರ ನೀನೇ, ಪರಮಾತ್ಮ ನೀನೇ, ಜೀವಾತ್ಮ ನೀನೇ, ಪರಮಾತ್ಮ ನೀನೇ, ಜೀವಾತ್ಮ ನೀನೇ. ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ, ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ ಸಾಕಿ ಸಲುವಿದವ ಶಂಕರ ನೀನೇ, ಪರಮಾತ್ಮ ನೀನೇ, ದೇವಾತ್ಮ ನೀನೇ, ಪರಮಾತ್ಮ ನೀನೇ, ದೇವಾತ್ಮ ನೀನೇ.
ಏ ಪರಮಾತ್ಮ ನೀನೇ, ಜೀವಾತ್ಮ ನೀನೇ. ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ, ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ ಸಾಕಿ ಸಲುವಿದವ ಶಂಕರ ನೀನೇ.
ಪರಮಾತ್ಮ ನೀನೇ, ದೇವಾತ್ಮ ನೀನೇ, ಪರಮಾತ್ಮ ನೀನೇ, ದೇವಾತ್ಮ ನೀನೇ. ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ, ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ ಸಾಕಿ ಸಲುವಿದವ ಶಂಕರ ನೀನೇ, ಪರಮಾತ್ಮ ನೀನೇ, ದೇವಾತ್ಮ ನೀನೇ, ಪರಮಾತ್ಮ ನೀನೇ, ದೇವಾತ್ಮ ನೀನೇ.
ಏ ನಿರಾಕಾರದಾಗ ಇದ್ದವ ನೀನೇ, ಏ ನೀರಿನ ರೂಪ ತೊಟ್ಟವ ನೀನೇ. ದಾಗ ಇದ್ದವ ನೀನೇ, ನೀರಿನ ರೂಪ ತೊಟ್ಟವ ನೀನೇ. ಕೇಳ ಬೈಲಾಕಾರ ನೀನೇ, ಕೇಳ ಬೈಲ ರೂಪಾಗಿ ನಿಂತವ ನೀನೆ, ಬಂದ ನಿಜ ರೂಪ ತೋರಿದ ನೀನೆ.
ಪರಮಾತ್ಮ ನೀನೇ, ದೇವಾತ್ಮ ನೀನೇ, ಪರಮಾತ್ಮ ನೀನೇ, ದೇವಾತ್ಮ ನೀನೇ. ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ, ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ ಸಾಕಿ ಸಲುವಿದವ ಶಂಕರ ನೀನೇ, ಪರಮಾತ್ಮ ನೀನೇ, ದೇವಾತ್ಮ ನೀನೇ, ಪರಮಾತ್ಮ ನೀನೇ, ದೇವಾತ್ಮ ನೀನೇ.
ಏ ಒಳಗ ಹೊರಗ ಇದ್ದವ ನೀನೆ, ನೋಡ ಮ್ಯಾಲ ತೆಳಗ ತೋರಿದವ ನೀನೆ. ಒಳಗ ಹೊರಗ ಇದ್ದವ ನೀನೆ, ಮ್ಯಾಲ ತೆಳಗ ತೋರಿದವ ನೀನೆ. ಕೇಳ ಬೈಲ ರೂಪಾಗಿ ನಿಂತವ ನೀನೆ, ಕೇಳ ಸೃಷ್ಟಿಯೆಲ್ಲ ಮಾಡಿ ಇಟ್ಟವ ನೀನೆ, ಸೃಷ್ಟಿಯೆಲ್ಲ ಸಲುವಿದವ ನೀನೆ. ಪರಮಾತ್ಮ
ನೀನೇ, ದೇವಾತ್ಮ ನೀನೇ, ಪರಮಾತ್ಮ ನೀನೇ, ದೇವಾತ್ಮ ನೀನೇ. ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ, ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ ಸಾಕಿ ಸಲುವಿದವ ಶಂಕರ ನೀನೇ, ಪರಮಾತ್ಮ ನೀನೇ, ದೇವಾತ್ಮ ನೀನೇ, ಪರಮಾತ್ಮ ನೀನೇ, ದೇವಾತ್ಮ ನೀನೇ.
ಏ ಬಸವ ಪುರಾಣದಾಗ ಇದ್ದವ ನೀನೆ, ಏ ನೀರಿಗೆ ಅಪ್ಪ ಕೊಟ್ಟವ ನೀನೆ. ಏ ಬಸವ ಪುರಾಣದಾಗ ಇದ್ದವ ನೀನೆ, ಕೇಳ ಬಸವ ಪುರಾಣದಾಗ ಇದ್ದವ ನೀನೆ, ನೀರಿಗೆ ಅಪ್ಪ ಕೊಟ್ಟವ ನೀನೆ, ಪರಮಾತ್ಮ ನೀನೆ.
ದೇವಾತ್ಮ ನೀನೇ, ಪರಮಾತ್ಮ ನೀನೇ, ದೇವಾತ್ಮ ನೀನೇ. ಈ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ, ಈ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ ಸಾಗಿ ಸಲುವಿದವ ಶಂಕರ ನೀನೇ, ಪರಮಾತ್ಮ ನೀನೇ, ದೇವಾತ್ಮ ನೀನೇ, ಪರಮಾತ್ಮ ನೀನೇ, ದೇವಾತ್ಮ ನೀನೇ.
ಏ ಮಹಾಲಿಂಗಪುರದಾಗ ಇದ್ದವ ನೀನೆ, ನೋಡ ಮಾಲಿಂಗೇಶ್ವರ ಆದವ ನೀನೆ. ಏ ಮಾಲಿಂಗಪುರದಾಗ ಇದ್ದವ ನೀನೆ, ಮಾಲಿಂಗೇಶ್ವರ ಆದವ ನೀನೆ. ಕೇಳ ಮಲ್ಲಿಕ ಸಾಹೇಬ್ಗವರ ಕೊಟ್ಟವ ನೀನೆ, ಕೇಳ ಮಲ್ಲಿಕ ಸಾಹೇಬ್ಗವರ ಕೊಟ್ಟವ ನೀನೆ, ಬಂದ ನಿಜ ರೂಪ ತೋರಿದ ನೀನೆ, ಪರಮಾತ್ಮ.
ಪರಮಾತ್ಮ ನೀನೇ.